ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಅಂತ ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹತ್ತು ನಲ್ವತ್ತೈದು. ಮನೆಯಲ್ಲಿ ಅಮ್ಮ ಇದ್ದಾರೆ. ಅದೇ ರೀತಿ ಇವತ್ತು ದೂರ ಹೋಗುದು ಅಂತ ಹೇಳ್ಬೇಕಾದ್ರೆ ನಮ್ಮ ಮನೆಯ ಹತ್ತಿರದಿಂದ ಶೇಣಿ ಎಂಬ ಒಂದು ಚಿಕ್ಕ ಒಂದು ಗ್ರಾಮ ಉಂಟು, ಚಿಕ್ಕ ಒಂದು ಸ್ಕೂಲೆಲ್ಲ ಇರುವ ಅಲ್ಲಿಗೆ ಹೋಗುದು. ಅಲ್ಲಿ ಅಕ್ಷಯ್ ಸೆಂಟರ್ಗೆ ಹೋಗುದು. ಯಾಕಂದರೆ ನಮ್ಮ ಮನೆಯ ಗೌರ್ಮೆಂಟ್ ವಾಟರ್ ಅಥಾರಿಟಿನ ಅದನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಹೋಗುದು. ಈಗ ಅಲ್ಲಿಗೆ ಹೋಗಿ ಮತ್ತೆ ಸಿಗುವ ಆಯಿತಾ, ಹೋಗುವಾಗ ಸಿಗುವ. ಈಗ ಬಸ್ ಉಂಟು, ಒಂದು ಹನ್ನೆರಡು ಗಂಟೆಗೆ ಬಸ್ ಉಂಟು ಫ್ರೆಂಡ್ಸ್. ಅಲ್ಲಿಗೆ ಸೀದಾ ನಾವು ಈಗ ಹೋಗುವ. ಆದರೆ ಅಲ್ಲಿಯ ಚಿಕ್ಕ ಒಂದು ವಿಡಿಯೋ ಮಾಡುವ ಆಯಿತಾ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೊಂದು ಗಂಟೆ ಆಯಿತು. ಈಗ ದೂರ ಹೋಗುದು ಅಂತ ಹೇಳ್ಬೇಕಾದ್ರೆ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಬೆದ್ರಂಪಳೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಶೇಣಿ ಎಂಬ ಒಂದು ಚಿಕ್ಕ ಒಂದು ಊರುಂಟು, ಶೇಣಿ ಅಂತ. ಅಲ್ಲಿ ಒಂದು ಅಕ್ಷಯ್ ಸೆಂಟರ್ ಉಂಟು. ಅಲ್ಲಿಗೆ ಹೋಗಿ ನಮ್ಮ ಒಂದು ವಾಟರ್ ಅಥಾರಿಟಿನ ಒಂದು ನೀರು ಸಪ್ಲೈ ಉಂಟು, ಆ ನೀರು ಸಪ್ಲೈಯನ್ನು ಕ್ಯಾನ್ಸಲ್ ಮಾಡಬೇಕು. ನಮ್ಮ ಮನೆಯಲ್ಲಿ ಬೋರ್ವೆಲ್ ಉಂಟು, ಅದಕ್ಕೆ ತುಂಬಾ ಯಾಕೆ ನೀವು ವೇಸ್ಟ್ ಮಾಡೋದು, ಇಲ್ಲಾಂದರೆ ಬಿಲ್ಲು ಸಹ ಹೆಚ್ಚು ಬರ್ತದೆ. ಅದಕ್ಕೆ ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಬರುವ ಅಂತ ಹೋಗುದೀಗ. ಇವತ್ತು ಎರಡು ದಿವಸ ಮಳೆ ಬಂತು, ಮತ್ತೆ ಮಳೆಯೇ ಬರಲಿಲ್ಲ. ಮನೆಯಲ್ಲಿ ನಾನು ಮತ್ತು ಅಮ್ಮ ಮಾತ್ರ ಇರೋದು. ಆ ಬಿಲ್ಲು ಮತ್ತು ಅದನ್ನು ಕಟ್ಟಿ ಕ್ಯಾನ್ಸಲ್ ಮಾಡಿ ಬರುವ ಆಯಿತಾ. ಅವರಿಗೆ ನಾನೀಗ ಫೋನ್ ಮಾಡಿದೆ, ತೆಗೆದ್ರು, ಇದ್ದು ಇದ್ದಾರಂತೆ. ನಾವು ಸೀದಾ ಅಲ್ಲಿಗೆ ಹೋಗುವ ಆಯಿತಾ, ಸೀದಾ ಹೋಗುವ, ಆಗುದಿಲ್ಲ, ಆಮೇಲೆ ರಪ್ಪ ಹೋಗಿ ಬರುವ. ಹಾಯ್ ಫ್ರೆಂಡ್ಸ್, ನನಗೆ ಎಲ್ಲಿದ್ದೇನೆ ಹೇಳ್ಬೇಕಾದ್ರೆ ಬೆದ್ರಂಪಳದಲ್ಲಿ ನಮ್ಮ ಊರಿನ ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡಿದ್ದೆ. ಶೇಣಿಗೆ ಬಸ್ಸು ಬರಲಿಲ್ಲ. ಆಚೆಗೆ ಪೆರ್ಲಕ್ಕೆ, ಈಚೆಗೆ ಕುಂಬಳೆಗೆ ಹೋಗುದು. ನಮ್ಮೂರಿನಲ್ಲಿ ಈಗ ಸಹ ಓಡಿನ ಎಲ್ಲ ಉಂಟು, ಓಡಿನ ಬಿಲ್ಡಿಂಗ್ ಎಲ್ಲ ಉಂಟು. ಅದು ಬೀಡಿ ತೆಗೆಯುವ ಅದು. ಇಲ್ಲೊಂದು ಟೈಲರ್ ಉಂಟು, ಮತ್ತು ಇಲ್ಲೊಂದು ಅಂಗಡಿ ಉಂಟು, ಅಲ್ಲಿ ಗ್ರೌಂಡ್ ಉಂಟು. ಅದು ಬೆದ್ರಂಪಳ ಪಲ್ಲ ಫ್ರೆಂಡ್ಸ್. ನನಗೆ ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡಿದ್ದೆ, ಬಸ್ಸು ಬರಲಿಲ್ಲ. ಬಸ್ ಬರಬೇಕಷ್ಟೇ, ಬಸ್ಸು ಹನ್ನೆರಡು ಗಂಟೆ ಆಗ್ತಾ ಅಂತ ಅಂದರೆ ನಮ್ಮ ನಾನು ಬರುವ ರೋಡು ಅಲ್ಲಿ ಆಯಿತಾ. ಅಲ್ಲಿ ಇಬ್ಬರು ತಾಯಿ ಮತ್ತು ಮಗ ಬಜಕ್ಕುರೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ದೂರದಲ್ಲಿ. ಹಾಯ್ ಫ್ರೆಂಡ್ಸ್, ನಿಮಗೊಂದು ಮ್ಯಾಜಿಕ್ ತೋರಿಸ್ತೇನೆ ನೋಡಿ. ಕರೆಂಟಿನ ಕಂಬ ನೋಡಬೇಕು ನೋಡಿ. ಇದು ನಮ್ಮ ಊರಿನ ಫ್ಲ್ಯಾಶ್ ಲೈಟ್ ಫ್ರೆಂಡ್ಸ್. ಅದು ಕೆಳಗೆ ಬಿದ್ದಿದೆ, ಅದಕ್ಕೆ ಸ್ವಿಚ್ ಇಲ್ಲ ಅಂತ ಕಾಣ್ತದೆ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್.
Produce, that is a booth.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೆರಡು ಮೂವತ್ತಾಯಿತು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಾನು ಶೇಣಿಗೆ ಹೋಗಿ ಆ ಕೇರಳ ವಾಟರ್ ಅಥಾರಿಟಿನ ಒಂದು ನೀರು ಸೌಲಭ್ಯ ನಮ್ಮೂರಿನಲ್ಲಿ ಉಂಟು, ಅದು ನಮಗೆ ಬೇಡ, ಆದರೂ ಸಹ ಕ್ಯಾನ್ಸಲ್ ಮಾಡಿ ಬಂದೆ. ಆದರೂ ಸಹ ಅದು ಸರಿಯಾಗಿ ನೀರು ಬರಲ್ಲ ಮನೆ ಮನೆಗೆ, ವಾರಕ್ಕೆ ಒಂದು ಎರಡು ಸತಿ ಬಂದರೆ ಆಯಿತು. ಆದರೂ ಸಹ ನಾವು ಕ್ಯಾನ್ಸಲ್ ಮಾಡಿ ಬಂದಾಯಿತು. ನಮ್ಮ ಮನೆಯಲ್ಲಿ ಬೋರ್ವೆಲ್ ಉಂಟು, ಕ್ಯಾನ್ಸಲ್ ಮಾಡಿ ಬಂದಾಯಿತು. ಅದಕ್ಕೆ ನೀರು ಬರುವುದಿಲ್ಲ, ಆದರೂ ಸಹ ಕೆಲವೊಮ್ಮೆ ನೀರು ಬರ್ತದೆ. ಆದರೂ ಸಹ ನೀರು ಬರಲಿಲ್ಲಾದರೂ ಕರೆಕ್ಟಾಗಿ ಮನೆಗೆ ಬಿಲ್ಲು ಬರ್ತದೆ ಆಯಿತಾ. ಬಿಲ್ಲೆಲ್ಲ ಕಟ್ಟಿ ಕ್ಲಿಯರ್ ಮಾಡಿ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಬಂದೆ ಆಯಿತಾ. ಆ ಸೌಲಭ್ಯ, ನೀರಿನ ಸೌಲಭ್ಯ ಮನೆ ಮನೆಗೆ ಒಳ್ಳೆಯದು, ಆದರೆ ಅದು ಅದನ್ನು ಮೇಂಟೆನೆನ್ಸ್ ಮಾಡೋದು ಒಳ್ಳೆಯದಾಯ್ತು. ಅದೊಂದು ಕೇರಳದ ಒಂದು ನೀರಿನ ವ್ಯವಸ್ಥೆ ಉಂಟು, ನಮ್ಮ ಮನೆಗೆ ಸಹ ಉಂಟು, ಎಲ್ಲರ ಮನೆಗೆ ಉಂಟು ಅದು. ಅದಕ್ಕೆ ಒಂದು ಮೀಟರ್ ಚರ ಚಾರ್ಜ್ ಉಂಟು, ಮೀಟರ್ ಚಾರ್ಜ್ ಉಂಟು, ಒಂದು ಒಂದು ಮೀಟರ್ ಚಾರ್ಜ್ ಉಂಟು. ಆ ಮೀಟರ್ ಚಾರ್ಜ್ ಕೊಡಬೇಕು ಎಲ್ಲರೂ, ಎಲ್ಲರೂ ಕೊಡಬೇಕು, ಕೊಟ್ಟು ನೀರು ತೆಗೆಯುವುದು. ಆದರೆ ಬಿಲ್ ಕರೆಕ್ಟ್ ಬರ್ತದೆ, ಆದರೆ ನೀರು ಗಂಟೆ ಗಂಟೆ ಇಲ್ಲ, ಯಾವಾಗ ಬರ್ತದಂತ ಅದಕ್ಕೇ ಗೊತ್ತಿಲ್ಲ. ನಾವು ಸಹ ನೀರನ್ನು ಕಾದು ಕಾದು ನಿಲ್ಲಬೇಕು. ನಮ್ಮ ಮನೇಲಿ ಬೋರ್ವೆಲ್ ಉಂಟು. ಅದೇ ರೀತಿ ನನಗೆ ನೆನಪಾಯಿತು, ನಿನ್ನೆ ಕರ್ನಾಟಕದಲ್ಲಿ ಫಸ್ಟ್ ಡಿಗ್ರಿ ಫಸ್ಟ್ ಸೆಮ್ ಡಿಗ್ರಿಯ ರಿಸಲ್ಟ್. ಅದೇ ರೀತಿ ತಮ್ಮನನ್ನು ಒಮ್ಮೆ ನೋಡಬೇಕು, ನೀವೇ ನೋಡಿ. ಏ ಕೂಗಬೇಡ ಮಾರ್ರೆ, ಫಸ್ಟ್ ಇಯರ್ ಡಿಗ್ರಿ ಅಲ್ಲ, ತೊಂದರೆ ಇಲ್ಲ, ಫಸ್ಟ್ ಇಯರ್ ಡಿಗ್ರಿ ಅಲ್ಲ, ಎರಡು ಹೋಯ್ತಲ್ಲ, ತೊಂದರೆ ಇಲ್ಲ, ರಿಸಲ್ಟ್ ಎರಡು ಬಂತು, ಎರಡು ಹೋಯ್ತಲ್ಲ, ಕೂಗಬೇಡ ಕೂಗಬೇಡ ಮಾರ್ರೆ, ಏ ಕೂಗಬೇಡ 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 ಮಾರ್ರೆ, ಎಂತಕ್ಕೆ ಕೂಗುದಕ್ಕೆ? ಫಸ್ಟ್ ಇಯರ್ ಡಿಗ್ರಿ ಅಲ್ಲ, ಎರಡಲ್ಲ ಓದೋದು, ತೊಂದರೆ ಇಲ್ಲ, ಯಾಕೆ ಕೂಗುದು? ಕೂಗುದು ಯಾಕೆ? ಅದಕ್ಕೆ ಮತ್ತೆ ಬರೆಯುವುದು. ಇವತ್ತಿನ ವ್ಲಾಗ್ ಸಣ್ಣ ಒಂದು ವ್ಲಾಗ್, ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡೋ ಗಾಯ್ಸ್, ಬಾಯ್ ಬಾಯ್.